ಈಗ ಮಾಂಡುಕ್ಯಕ್ಕೆ ಬನ್ನಿ. ಓಮಿತ್ಯೇದಕ್ಷರಮಿದಂ ಸರ್ವಂ ತಸ್ಯ ಉಪವ್ಯಾಖ್ಯಾನಂ ಭೂತ ಭವತ್ ಭವಿಷ್ಯದಿತಿ ಸರ್ವಂ ಓಂಕಾರ ಏವ ಯಚ್ಚ ಅನ್ಯ ತ್ರಿಕಾಲಾತೀತಂ. ಮೂರು ಕಾಲದ ಇಲ್ಲದೆ ಇರೋದು ಅದು ಕೂಡ ಓಂಕಾರ. ಸರ್ವಮೇತದ್ ಬ್ರಹ್ಮ, ಇದೆಲ್ಲವೂ ಬ್ರಹ್ಮ. ಮತ್ತೆ ಒಳಗಡೆ ಅಯಮಾತ್ಮ ಬ್ರಹ್ಮ. ಓಂ ಇತ್ಯೇದಕ್ಷರಮಿದಂ ಸರ್ವಮಾಯಿತು, ಸರ್ವಮೇತದ್ ಬ್ರಹ್ಮ ಆಯಿತು. ಎಲ್ಲವೂ ಬ್ರಹ್ಮ, ಒಳಗಡೆ ಬ್ರಹ್ಮ, ಹೊರಗಡೆ ಬ್ರಹ್ಮ, ಓಂಕಾರ ಬ್ರಹ್ಮ, ಎಲ್ಲವೂ ಬ್ರಹ್ಮ ಆಗಿದ್ದಾಗ ನಿಮ್ಗೇನ್ ಕೆಲಸ? ನಿಮ್ಗೇನ್ ಕೆಲಸ?
ತಿಳ್ಕೊಳ್ಳೋದೇ ಕಷ್ಟ ಅಷ್ಟೇ. ಅದೇ ಅನುಭವ ಆದ್ಮೇಲೆ ಕಷ್ಟ ಇಲ್ಲ.
ಮಗುವು ತಾಯಿ ತಂದೆ ಕಣ್ಮುಂದೆ ನಡೆವಂತೆ ನಡೆ, ಮಿಗಚಿಂತೆ ತಲೆಹರಟೆ ಮಂಕುತಿಮ್ಮ. ಮಗುವು ತಾಯಿ ತಂದೆ ಕಣ್ಮುಂದೆ ನಡೆವಂತೆ ನಡೆ. ತಾಯಿ ತಂದೆ ಕಣ್ಮುಂದೆ ಮಗು ಹೇಗಿರುತ್ತೆ ಆ ಥರ ಇರು. ಅವನಿದ್ದಾನೆ ನಮ್ಮಪ್ಪ ದೊಡ್ಡವನು, ಅದು ಇವರು ಇವರು ಶೈವ ಇದ್ದಾರೆ, ನಮ್ಮಪ್ಪ ಮಹದೇಶ್ವರ ಇರೋರು, ನಮ್ಮಪ್ಪ ಅಪ್ಪ ಅಪ್ಪ ಅಪ್ಪ. ಸೊ ಅವನು ನೋಡ್ಕೋತಾನೆ. ಮಗುವು ತಾಯಿ ತಂದೆ ಕಣ್ಮುಂದೆ ನಡೆವಂತೆ ನಡೆ, ಮಿಗ ಚಿಂತೆ ತಲೆ ಹರಟೆ ಮಂಕುತಿಮ್ಮ.